ಶ್ರೀ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ 1959ರಲ್ಲಿ ಶುರುವಾದಂಥದ್ದು. ಡಾಕ್ಟರ್ ಎಚ್.ಎಂ. ಗಂಗಾಧರಯ್ಯನವರು ಒಬ್ಬ ಸಾಮಾನ್ಯ art teacher who felt the need to educate or reach the unreached. ನಮ್ಮ ಸಿದ್ಧಾರ್ಥ ಸಂಸ್ಥೆಯ motto "Reach the unreached". Tier 2 ಸಿಟಿಗಳಲ್ಲಿ ಬಡ ಮಕ್ಕಳಿಗೆ ಅನುಕೂಲ ಆಗಲಿ ಅಂದ್ಬಿಟ್ಟು ಎಜುಕೇಷನ್, ಹೆಲ್ತ್ ಸೆಕ್ಟರ್ನಲ್ಲಿ ಸಾಕಷ್ಟು ಇನೋವೇಷನ್ ಮಾಡಬೇಕಂತ ಅವರು ಸ್ಟಾರ್ಟ್ ಮಾಡಿದ್ದಂಥದ್ದು. ಸಾಮಾನ್ಯ ಆರ್ಟ್ ಟೀಚರ್ ಆದವರು ಇಷ್ಟೆಲ್ಲ ಮಾಡಿ ಇವತ್ತು ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ ಸುಮಾರು 100 ಸಂಸ್ಥೆಯಾಗಿ ಬೆಳವಣಿಗೆ ಆಗಿದೆ. ಈಗ ಮುಂಚೆ ಟಿಯರ್ 2 ಸಿಟೀಸಲ್ಲಿ ಮಾತ್ರ ಇತ್ತು. ಆದರೆ ಇವತ್ತು ನ್ಯಾಷನಲ್, ಇಂಟರ್ನ್ಯಾಷನಲ್, ಮೂಲೆ ಮೂಲೆ, ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ, ರಾಜ್ಯದ ಮೂಲೆ ಮೂಲೆಗಳಲ್ಲಿಂದ ಹಿಡಿದು all over India and all over the world we have started something called Siddhartha Global as well. ಇದನ್ನೆಲ್ಲ ತಂದೆಯವರ ನಂತರ ನಡೆಸ್ಕೊಂಡು ಬರ್ತಾ ಇರೋವಂಥವ್ರು ನಮ್ಮ ಚೇರ್ಮನ್ ಆದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ವಿದ್ಯಾವಂತರು, PhD doctorate holder, ಜ್ಞಾನಿಗಳು, ಸೈಂಟಿಸ್ಟ್ ಇದ್ದಾರೆ. ಹೊರದೇಶದಲ್ಲಿ ವಿದ್ಯಾಭ್ಯಾಸ ಮಾಡಿಕೊಂಡು ಬಂದು ಅಲ್ಲಿನ ಮಾಡೆಲ್ಸನ್ನು ಇಲ್ಲಿ ಎಕ್ಸ್ಪ್ಲೋರ್ ಮಾಡಿ ಆ ಲೆವೆಲ್ಗೆ, ಇಂಟರ್ನ್ಯಾಷನಲ್ ಲೆವೆಲಿಗೆ ತೊಗೊಂಡು ಹೋಗಬೇಕು ಅಂತ ಒಂದು ಉದ್ದೇಶದಿಂದ ಕಳೆದ ಫ್ಯೂ ಇಯರ್ಸಿಂದ he's been really changing the education system in Siddhartha. ನೀವು ಒಂದು ಇಮ್ಯಾಜಿನ್ ಮಾಡ್ಕೋಬೋದು, ಒಂದು ಸಣ್ಣ ಆರ್ಟ್ ಟೀಚರ್ ಸ್ಟಾರ್ಟ್ ಮಾಡಿದ್ದು ಗೊಲ್ಲಳ್ಳಿ ಅಂತ ಒಂದು ಸಣ್ಣ ವಿಲೇಜಲ್ಲಿ ಮರದ ಕೆಳಗಡೆ ಶುರು ಆದಂಥ ಸ್ಕೂಲು ಇವತ್ತು ಡೀಮ್ಡ್ ಯೂನಿವರ್ಸಿಟಿಯಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ A+ recognition ಸಿಕ್ಕಿದೆ. ನಿಮ್ಗೆ ಗೊತ್ತಿರಲಿ, ಆಲ್ ಓವರ್ ಇಂಡಿಯಾ 76 ಡೀಮ್ಡ್ ಯೂನಿವರ್ಸಿಟಿ ಇದೆ. ಅದರಲ್ಲಿ ಕೇವಲ 36 ಡೀಮ್ಡ್ ಯೂನಿವರ್ಸಿಟೀಸ್ಗೆ ನ್ಯಾಕ್ A+ ಮಾನ್ಯತೆ ಪಡೆದಿದೆ. ಅದರಲ್ಲಿ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ, Siddhartha Academy of Higher Education ಒಂದು ಅಂತ ಹೇಳಿದ್ರಲ್ಲಿ ನಮಗೆ ಭಾಳ ಖುಷಿ ಇದೆ. ಇದೆಲ್ಲ ನಡೀತಾ ಇರೋದು ಡಾಕ್ಟರ್ ಜಿ ಪರಮೇಶ್ವರ್ ಅವರ ನೇತೃತ್ವದಲ್ಲಿ, ವಿಷನ್ನಲ್ಲಿ ಅಂತ. Only because of his global and international vision. ಈಗ ನಾವು ಪ್ರೈಮರಿಲಿ ಸಾಕಷ್ಟು ಈ ಮೆಡಿಕಲ್ ಕಾಲೇಜ್ ಆಗ್ಬೋದು, ಇಂಜಿನಿಯರಿಂಗ್ ಆಗ್ಬೋದು, ಡೆಂಟಲ್ ಆಗ್ಬೋದು, ಇಷ್ಟನ್ನು ನಮ್ಮ ತುಮಕೂರಲ್ಲಿ ಹೆಡ್ ಕ್ವಾರ್ಟರ್ಸ್ ಆಗಿ ಮಾಡಿದ್ದಂಥದ್ದು. ಈಗ ಅದೇ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಲೆವೆಲ್ಗೆ ಒಂದು ಸ್ಕೂಲನ್ನು ಮೈಸೂರು ಜನತೆಗೆ ಕೊಡಬೇಕು ಅಂತ ನಿರ್ಧರಿಸಿ ಸನ್ಮಾನ್ಯ ಪರಮೇಶ್ವರ್ ಸಾಹೇಬರು ಕ್ವೆಸ್ಟ್ ಅಕಾಡೆಮಿ ಅಂತ ಮೈಸೂರಿನಲ್ಲಿ ಶುರು ಮಾಡ್ತಾ ಇದ್ದಾರೆ. ಇದೇ 22ನೇ ತಾರೀಕು ಶುಕ್ರವಾರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೆ ಇನಾಗ್ರೇಷನಿಗೆ ಬರ್ತಾ ಇದ್ದಾರೆ. ನಮ್ಮ ಸಿದ್ದರಾಮಯ್ಯನವ್ರ ಜೊತೆಗೆ ಡಾಕ್ಟರ್ HC ಮಹದೇವಪ್ಪನವರು, ಜಿಲ್ಲಾ ಉಸ್ತುವಾರಿ ಸಚಿವರು, ಮೈಸೂರು ಜಿಲ್ಲೆ ಹಾಗೂ ಸಮಾಜ ಕಲ್ಯಾಣ ಸಚಿವರು, ಅವರು ಗೆಸ್ಟ್ ಆಫ್ ಆನರ್ ಆಗಿ ಬರ್ತಾ ಇದ್ದಾರೆ. ಮತ್ತೊಬ್ಬರು ಶ್ರೀ ಕೆ ವೆಂಕಟೇಶ್ ಅವರು, ಮಾನ್ಯ ಪಶು ಸಂಶೋಧನಾ ಮತ್ತು ರೇಷ್ಮೆ ಇಲಾಖೆ ಸಚಿವರು ಹಾಗೂ ಚಾಮರಾಜನಗರ ಜಿಲ್ಲಾ ಉಸ್ತುವಾರಿ ಸಚಿವರು ಬರ್ತಾ ಇದ್ದಾರೆ. ಹಾಗೆ ನಮ್ಮ ಲೋಕಲ್ MLA ಆದಂಥ ಶ್ರೀ ತನ್ವೀರ್ ಸೇಠ್ ಅವರು, ಅವ್ರ ತಂದೆಯವರು ಕಾಲದಿಂದನೂ ಸಿದ್ಧಾರ್ಥ ಸಂಸ್ಥೆಗೆ, ಇನ್ಫ್ಯಾಕ್ಟ್ ಸರ್ ಯಾವಾಗಲೂ ನೆನ್ಸ್ಕೋತಾ ಇರ್ತಾರೆ, ಆ ಜಾಗದಲ್ಲಿ ನಾವು ಒಂದು ಜಾಗ ಮಾಡಬೇಕಾದ್ರೆ ಅವರ ಸೇಠ್ ಅವರ ಸಾಹೇಬ್ರ ಅವ್ರ ತಂದೆಯವರು ಅಜಿತ್ ಸೇಠ್ ಅವರ ಸಪೋರ್ಟು ಭಾಳ ಇತ್ತು ಅಂತ ಅವರು ನಮಗೆ ಗೆಸ್ಟ್ ಆಫ್ ಆನರ್ ಆಗಿ ಬರ್ತಾ ಇದ್ದಾರೆ. ಅದರ ಜೊತೆಗೆ ವಿಶೇಷ ಆಹ್ವಾನಿತರಾಗಿ ಡಾಕ್ಟರ್ ಅಬ್ರಹಂ ಎಬನೈಸರ್ ಬರ್ತಾ ಇದ್ದಾರೆ. Bishop Cotton, famous Bishop Cotton Boys ಹೈಸ್ಕೂಲ್ನ retired principal ಹಾಗೂ ರಿನೌಂಡ್ ಎಜುಕೇಷನಿಸ್ಟ್ ಆಗಿರ್ತಾರೆ ಅವರು. 40 ವರ್ಷದಿಂದ ಎಜುಕೇಷನ್ CBSE IC ಸ್ಕೂಲ್ಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥವ್ರು. ಅವರು ಬರ್ತಾ ಇದ್ದಾರೆ ಈ ಕಾರ್ಯಕ್ರಮಕ್ಕೆ. ಪ್ರೀ KGಯಿಂದ PUC ತನಕನೂ ಇರುತ್ತೆ. ಈ ವರ್ಷ ನಾವು ಪ್ರೀ KGಯಿಂದ 7th standard start ಮಾಡ್ತೀವಿ. Next year high school and PUC will be there. Own building, yes. The entire, ನೀವೆಲ್ಲ ಬರ್ತೀರಲ್ಲ ನಾಳೆ ನೋಡ್ತೀರಿ, entire infrastructure including the labs, class rooms, everything has been set up. ನಾವೀಗ ಬೇರೆ ಸುಮಾರು ಸ್ಕೂಲಲ್ಲಿ ಏನು ಮಾಡ್ತಾರೆ, ಗ್ರೌಂಡ್ ಫ್ಲೋರ್ ಒಂದು ಹಾಕಿರ್ತಾರೆ, ಆಮೇಲೆ ಓದಂಗೆ ಓದಂಗೆ ಕಟ್ಕೋತಾರೆ. ಸಾಹೇಬ್ರು ಆ ಥರ ಮಾಡಿಲ್ಲ. ಎಂಟೈರ್ ಇನ್ಫ್ರಾಸ್ಟ್ರಕ್ಚರ್ ನೀವು ಅಪ್ ಟು ಪ್ರೀ KGಯಿಂದ PUC ತನಕ ಎಷ್ಟು ಬೇಕು, ಇನ್ಕ್ಲೂಡಿಂಗ್ ಆಡಿಟೋರಿಯಂ, ಸ್ಪೋರ್ಟ್ಸ್ ಜಾಗ, swimming pool, everything will be in there. Everything has been ready. Class ನಾಳೆ ಬಂದಾಗ, ನಾಳಿದ್ದು ಬಂದಾಗ ಸಿದ್ದರಾಮಯ್ಯನವರು ಇನಾಗ್ರೇಟ್ ಮಾಡಿದಾಗ will also see the class room, model class room setup ಮಾಡಿರ್ತೀರಿ. All the class rooms will be state of the art. ತುಂಬ ಟೆಕ್ ಸ್ಯಾವಿಯಾಗಿ ಕ್ಲಾಸ್ ರೂಮ್ಸ್ನ ಡಿಸೈನ್ ಮಾಡಿದ್ದಾರೆ. ಸ್ಪೇಸ್ ರಿಕ್ವೈರ್ಮೆಂಟ್ಸು CBSE norms ಏನು ಹೇಳಿರ್ತಾರೆ ಅದಕ್ಕಿಂತ 20% ಜಾಸ್ತಿ ಇದೆ ಒಂದು ನಾವು. ಸೊ ಎಲ್ಲದನ್ನು ಇಂಟರ್ನ್ಯಾಷನಲ್ ಲೆವೆಲ್ಲಿಗೆ ಮಾಡಬೇಕಾದ್ರೆ ಸಿದ್ಧಾರ್ಥ ಸಂಸ್ಥೆನಲ್ಲಿ ಎಲ್ಲ ಮಕ್ಕಳು ಓದ್ತಾರೆ, ಎಲ್ಲ ಜಾತಿಯವರು ಓದುತ್ತಾರೆ, ಎಲ್ಲ ವರ್ಗದವರು ಓದುತ್ತಾ ಇದ್ದಾರೆ. ಹಾಗಾಗಿ ಆ ಡಿಸ್ಕ್ರಿಮಿನೇಷನ್ ಯಾರಿಗೂ ಇಲ್ಲ. ಎಸ್, ಬಂದವ್ರಿಗೆ ನಾವು ಸಿದ್ಧಾರ್ಥ ಸಂಸ್ಥೆ ಸ್ಟಾರ್ಟ್ ಮಾಡಿದ್ದೆ ಗಂಗಾಧರೇನವರು ಬಡವ್ರಿಗೆ ಅನುಕೂಲ ಆಗಲಿ ಅಂತ ಟಿಯರ್ 2 ಸಿಟೀಸಲ್ಲೇ ಮಾಡಿದ್ದಂಥದ್ದು. ಎಲ್ಲೂ ಮುಂಚೆ ನೀವು ನೋಡಿದ್ರೆ ಸಿದ್ಧಾರ್ಥ ಸಂಸ್ಥೆ ಬೆಂಗಳೂರು ಸಿಟಿನಲ್ಲಾಗಲಿ ಅಲ್ಲೆಲ್ಲೂ ಇಲ್ಲ, ಎಲ್ಲ ಟಿಯರ್ 2 ಸಿಟೀಸಲ್ಲೇ ಇದ್ದಂಥದ್ದು. So we have always concentrated on the reach the unreached. ಯಾರ್ಯಾರಿಗೆ ಬಡವ್ರಿಗೆ ಆಗಲ್ಲ, ಅನುಕೂಲ ಆಗಲ್ಲ, ಹೈಯರ್ ಎಜುಕೇಷನ್ ಯಾರಿಗೆ ಸಿಕ್ಕಲ್ಲ ಅಂಥವ್ರಿಗೆ. ಇವತ್ತು ನಮ್ಮ SSAHE ವಿಶ್ವವಿದ್ಯಾಲಯ ಅಥವಾ ನಮ್ಮ ಹೆಡ್ ಕ್ವಾರ್ಟರ್ಸ್ ನೋಡಿದ್ರೆ 300 ಎಕರೆ ಕ್ಯಾಂಪಸ್ಸಲ್ಲಿದೆ. ಮೆಡಿಕಲ್ಲು, ಡೆಂಟಲ್ಲು, ಇಂಜಿನಿಯರಿಂಗು ಎಲ್ಲ ಇದೆ. ಏನೋ ನಮ್ಮ ಉದ್ದೇಶ ಏನಂದರೆ, ನಮ್ಮ ಸಿದ್ಧಾರ್ಥ ಸಂಸ್ಥೆಗೆ ನೀವು ಪ್ರೀ ಪ್ರೈಮರಿಗೆ ಸೇರಿಕೊಂಡ್ರೆ till you finish your either medicine, doctorate degree, whatever it is, everything will be covered. Once you settle in, we have done. ಇದುವರೆಗೂ ಹೆಚ್ಚು ಕಮ್ಮಿ 1.5 ಲಕ್ಷ ಜನ ಮಕ್ಕಳು ನಮ್ಮಲ್ಲಿ ಗ್ರಾಜ್ಯುಯೇಟ್ಸ್ ಆಗಿದ್ದಾರೆ. 35,000ಕ್ಕೂ ಹೆಚ್ಚು ಇಂಜಿನಿಯರ್ಸ್ನ ಸಿದ್ಧಾರ್ಥ ಸಂಸ್ಥೆ ಸಮಾಜಕ್ಕೆ ಕೊಟ್ಟಿದೆ. 6,000ಕ್ಕಿಂತ ಹೆಚ್ಚು ಡಾಕ್ಟರ್ಸ್ನ ಪ್ರೊಡ್ಯೂಸ್ ಮಾಡಿದೆ. 2,000ಕ್ಕಿಂತ ಹೆಚ್ಚು ಡೆಂಟಿಸ್ಟ್ಗಳನ್ನ ಈ ಸಮಾಜಕ್ಕೆ ಕೊಡುಗೆಯಾಗಿ ಕೊಟ್ಟಿದೆ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ. ಹೌದು ಹೌದು, ಖಂಡಿತ ಹೌದು, ಖಂಡಿತ ಹೌದು. ನಾಳೆ ಅದೆಲ್ಲ ಪ್ರಿನ್ಸಿಪಲ್ಲು ಫೀ ಸ್ಟ್ರಕ್ಚರ್ ಮಾಡ್ತಾರೆ. ಮೈಸೂರಿಗೆ ಏನಿರಬೇಕು ಅದನ್ನು ರಿಸರ್ಚ್ ಮಾಡಿ ಅದಕ್ಕೆ ತಕ್ಕನಾಗಿ ಫೀಸ್.